ಒಂದೂವರೆ ಕೋಟಿ ರೂಪಾಯಿ ಗಾಡಿ ಯಾವನಾರು ನೋಡಿ ಎಷ್ಟು ಡ್ಯಾಮೇಜ್ ಮಾಡಿ ನೋಡಿ ಇಲ್ಲಿ. ಈ ಗಾಡಿ ನಮ್ಮ ಬೋರ್ಡ್ ಇಲ್ಲ, ಇದಿಲ್ಲ, ಸ್ಕ್ರಾಚು. ಸಾಯಂಗಿದ್ರೆ ನೀ ಸಾಯ್ಬೇಕಾಗಿತ್ತು, ಸಾಯಂಗಿದ್ರೆ ನೀ ಸಾಯ್ಬೇಕಾಗಿತ್ತು.
ಅಯ್ಯೋ ಆಂಜನೇಯ, ಏನಪ್ಪ ಇದೆಲ್ಲ?
ಅಬ್ಬಬ್ಬಾ, ಈ ವಿಡಿಯೋ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಏನ್ ಗತ್ತು, ಏನ್ ಗಮ್ಮತ್ತು, ಎಷ್ಟ್ ಅಹಂಕಾರ ಇದೆ ಅಂತ.
ಬಸ್ ಗಿಸ್ ಸಿಗಾಕೊಂಡು ನನ್ ಕಾರ್ ಡ್ಯಾಮೇಜ್ ಮಾಡಕ್ ಅವನು.
ಇಷ್ಟೊಂದು ಗತ್ತು ಗಮ್ಮತ್ತು ಬಂದಿರೋದಾದ್ರೂ ಎಲ್ಲಿ? ಇವ್ರೇನಾದ್ರೂ ಹುಟ್ಟಿದ್ದೇ ರಾಜಮನೆತನದಲ್ಲಿ ಏನಾದ್ರೂ ಹುಟ್ಟಿದ್ರ ಅಂತ ಅನ್ಕೋಬಹುದು.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಆ ರೀತಿ ಏನಾದ್ರೂ ಅನ್ಕೊಂಡಿದ್ರೆ ಅದು ನಿಮ್ಮ ತಪ್ಪು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ bhavani revanna ಯಾರು, bhavani revanna ದೇವೇಗೌಡರ ಮನೆ ಸೊಸೆಯಾಗೋದಕ್ಕಿಂತ ಮುಂಚೆ ಏನಾಗಿದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂತ ಹೋಗೋಣ. ಅದಕ್ಕಿಂತ ಮುಂಚೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಕರ್ನಾಟಕದಿಂದ ಮೊದಲ ಬಾರಿಗೆ ದೇಶದ ಪ್ರಧಾನಿಯಾದಂಥವರು ನಮ್ಮ ದೇವೇಗೌಡರು. ಮಣ್ಣಿನ ಮಗ, ರೈತರ ಮಗ ಎಂದು ಹೆಸರುವಾಸಿಯಾಗಿರುವವರು ದೇವೇಗೌಡರು.
Hats off to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಸೊ ಅಂತಹ ದೇವೇಗೌಡರ ಮನೆ ಸೊಸೆಯಾಗಿ bhavani revanna ಹೇಗೆ ಎಂಟ್ರಿ ಕೊಟ್ರು ಅನ್ನೋದೇ ಈ ವಿಡಿಯೋದ ವಿಚಾರ.
Very good, very.
ಬನ್ನಿ ಈಗ ಅಸಲಿ ವಿಚಾರಕ್ಕೆ ಬಂದ್ಬಿಡೋಣ. ಸ್ನೇಹಿತರೆ, ಇವಾಗ ಭವಾನಿ ರೇವಣ್ಣನವರ ಈ ಒಂದು ಫೋಟೋ ನೋಡಿ. ಒಂದು ಮುಖದಲ್ಲಿ ನೀವು ನೋಡ್ಬೋದು ಭವಾನಿ ರೇವಣ್ಣವರ ಗತ್ತು, ಗಮ್ಮತ್ತು, ಅಹಂಕಾರ ಎಲ್ಲ ಕಾಣಿಸ್ತಿದೆ. ಆದ್ರೆ ಇನ್ನೊಂದು ಫೋಟೋದಲ್ಲಿ ನೀವು ಅವರ ಅಸಹಾಯಕತೆಯನ್ನ ನೋಡ್ಬೋದು. ಒಂದ್ ರೀತಿ ಹೇಳೋದಾದ್ರೆ ಈ ಅಸಹಾಯಕತೆಗೆ ಕಾರಣ ಇವರೇ ಅಂತ ಹೇಳ್ಬೋದು.
ಚೆನ್ನಾಗಿ ಹೇಳಿದ್ರಿ.
ಯಾಕೆ ಅಂದ್ರೆ ಇವರು ಇಂತಹ ಪರಿಸ್ಥಿತಿನಲ್ಲೂ ಇವರಿಗೆ ಅಯ್ಯೋ ಪಾಪ ಅನ್ನೋರೇ ಇಲ್ಲ ಕಣ್ರಿ. ಯಾಕೆ ಅಂದ್ರೆ ಅದಕ್ಕೆಲ್ಲ ಕಾರಣ ಆ ಒಂದೂವರೆ ಕೋಟಿ ಕಾರು.
ಒಂದೂವರೆ ಕೋಟಿ ರೂಪಾಯಿ ಗಾಡಿ ಯಾವನಾರು ನೋಡಿ ಎಷ್ಟು ಡ್ಯಾಮೇಜ್ ಮಾಡಿ ನೋಡಿ ಇಲ್ಲಿ. ಈ ಗಾಡಿ ನಮ್ಮ ಬೋರ್ಡ್ ಇಲ್ಲ, ಇದಿಲ್ಲ, ಸ್ಕ್ರಾಚು. ಸಾಯಂಗಿದ್ರೆ ನೀ ಸಾಯ್ಬೇಕಾಗಿತ್ತು. ಬಸ್ ಗಿಸ್ ಸಿಗಾಕೊಂಡು ನನ್ ಕಾರ್ ಡ್ಯಾಮೇಜ್ ಮಾಡಕ್ ನೀ ಅವನು. ಈ ಕಡೆ ನಿನ್ ಬೈಕ್ ಪಕ್ಕ ನಿಂತ್ಕೊ, ನಂಬರ್ ಬರ್ಲಿ, ಇನ್ನೊಂಚೂರು ಈ ಕಡೆ ಬಾ. ಇನ್ನೊಬ್ರು ಇದ್ದವ್ರು ಯಾರು? ಇಲ್ಲ ನಾವ್ ಅಯ್ಯೋ ಇನ್ನೊಬ್ರು ಇವರೇ ಅಲ್ವಾ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಒಂದೂವರೆ ಕೋಟಿ ಕಾರು ಇವರನ್ನ ಈ ಪರಿಸ್ಥಿತಿಗೆ ತಂದ್ಬಿಡ್ತು ಕಣ್ರಿ.
ಒಂದು ಗಳಿಗೆ ದುಡುಕಿಗೆ ನಿನ್ನ ಬದುಕಿನ ದಿಕ್ಕೇ ಬದಲಾಗೋಯ್ತಲ್ಲಮ್ಮ.
ಓಕೆ, ಇದೆಲ್ಲ ಬಿಟ್ಬಿಡೋಣ. ಹಾಗಾದ್ರೆ ಭವಾನಿ ರೇವಣ್ಣನವ್ರ ಬಗ್ಗೆ ತಿಳ್ಕೊಬಿಡೋಣ ಬನ್ನಿ. bhavani revanna ಮೊದಲನೇದಾಗಿ ಇವರು ಎಲ್ಲಿಯವರು ಅನ್ನೋದಾದ್ರೆ, ಮೂಲತಃ ಭವಾನಿ ರೇವಣ್ಣವರು ಮೈಸೂರಿನ ಕೆ ಆರ್ ನಗರದ ಸಾಲಿಗ್ರಾಮ ಎಂಬ ಗ್ರಾಮದಲ್ಲಿ ಇದ್ರು. ಇವರ ತಂದೆ ಹೆಸರು ಶಿವಣ್ಣ. ಇವರು ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ್ರು. ಶಿವಣ್ಣ ಅವರು ಶ್ರೀಮಂತ ಅಲ್ಲದಿದ್ರು ತೀರಾ ಬಡವರೇನೂ ಅಲ್ಲ. ಇದ್ದ ಸ್ವಲ್ಪ ಜಮೀನಲ್ಲಿ ಕೃಷಿ ಮಾಡ್ತಿದ್ರು, ಸ್ವಲ್ಪ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಿದ್ರು. ಇವರು ಏನಾದ್ರೂ ರಾಜಕೀಯ ಹಿನ್ನೆಲೆಯವರ ಅನ್ನೋದಾದ್ರೆ ಇವರು ರಾಜಕೀಯಕ್ಕೂ ಅದಕ್ಕೂ ಸ್ವಲ್ಪ ದೂರನೇ. ಆದ್ರೆ ಇವರ ಈ ಶಿವಣ್ಣಗೆ ದೇವೇಗೌಡರು ಆಪ್ತ ಸ್ನೇಹಿತರು.
ಆ ಸಮಯದಲ್ಲಿ ದೇವೇಗೌಡರು ರಾಜಕೀಯದಲ್ಲಿ ಒಂದೊಂದೇ ಒಂದೊಂದೇ ಮೆಟ್ಟಲನ್ನ ಹತ್ತಾ ಇದ್ರು. ಅಂತಹ ಸಮಯದಲ್ಲಿ ಶಿವಣ್ಣವರು ತುಂಬಾ ಆಪ್ತರು. ಇವರಿಬ್ಬರ ನಡುವೆ ಸ್ನೇಹ ಸಂಬಂಧ ತುಂಬಾನೇ ಚೆನ್ನಾಗಿತ್ತು. ಆದ್ರೆ ಈ ಶಿವಣ್ಣನವರ ಮಗಳು ಭವಾನಿ ರೇವಣ್ಣ ಚೆನ್ನಾಗಿ ಓದ್ಕೊಂಡಿದ್ರು. ಆ ಕಾಲದಲ್ಲಿ ಈ ಭವಾನಿ ಮೇಡಮ್ ಅವರು ಪದವೀಧರೆ ಆಗಿದ್ರು. ಸೊ ದೇವೇಗೌಡರು ಕುಟುಂಬದ ಬಗ್ಗೆ ನಿಮಗೆ ಗೊತ್ತೇ ಇದೆ. ದೇವೇಗೌಡರು ತಮ್ಮ ಮಗನನ್ನ ಹೇಗಾದ್ರೂ ಮಾಡಿ ರಾಜಕೀಯಕ್ಕೆ ತರಬೇಕು ಅಂತ ತುಂಬಾನೇ ಚೆನ್ನಾಗಿ ಓದಿಸೋದಕ್ಕೆ ಕಷ್ಟಪಟ್ರು. ಆದ್ರೆ ರೇವಣ್ಣನವರು ಓದೋದ್ರಿಂದ ಸ್ವಲ್ಪ ದೂರನೇ ಹೊಟ್ಟೋಗ್ಬಿಟ್ರು ರೀ. ಹಾಗಾಗಿ ಅವರು ಬರೀ ಎಸ್ ಎಸ್ ಎಲ್ ಸಿಗೆ ತನ್ನ ಶಿಕ್ಷಣವನ್ನ ನಿಲ್ಲಿಸ್ಬಿಟ್ರು. ದೇವೇಗೌಡರು ಯೋಚನೆ ಮಾಡ್ತಾ ಇದ್ರು, ರಾಜಕೀಯವಾಗಿ ಏನಾದ್ರೂ ಸಾಧನೆ ಮಾಡ್ಬೇಕು, ರಾಜಕೀಯವಾಗಿ ಏನಾದ್ರೂ ಬೆಳಿಬೇಕು ಅಂದ್ರೆ ನಮ್ಮ ರೇವಣ್ಣ ಓದ್ಬೇಕಾಗಿತ್ತು, ಓದಿಲ್ಲ, ಏನ್ ಮಾಡೋದು? ಹಾಗಾಗಿ ಅವ್ರಿಗೆ ಒಂದು ಉಪಾಯ ಉಳಿತು. ರೇವಣ್ಣನವರಿಗೆ ಒಂದು ಒಳ್ಳೆ ಓದಿರ್ತಕ್ಕಂಥ ಹೆಣ್ಣನ್ನ ತಂದು ಮದುವೆ ಮಾಡಿದ್ರೆ ರೇವಣ್ಣನಿಗೆ ರಾಜಕೀಯದಲ್ಲಿ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಯೋಚನೆ ಮಾಡಿದ್ರು. ಹಾಗಾಗಿ ರೇವಣ್ಣನಿಗೆ ಒಂದು ಹೆಣ್ಣನ್ನ ಹುಡುಕೋದಕ್ಕೆ ಆರಂಭ ಮಾಡಿದ್ರು. ಎಲ್ಲ ಅವರಿಗೆ ಸಮನಾದ ಮನೆತನಗಳಲ್ಲಿ ಹುಡುಕ್ತಾ ಇದ್ರು. ಕೊನೆಗೆ ಓದಿರ್ತಕ್ಕಂಥ ಹೆಣ್ಣು ಅವರ ಮನೆತನಕ್ಕೆ ಸಮನಾದಂತಹ ಸಂಬಂಧಗಳಲ್ಲಿ ಸಿಗಲಿಲ್ಲ. ಕೊನೆಗೆ ಅವರಿಗೆ ತಟ್ಟಂತ ನೆನಪಾಗಿದೆ ಅವರ ಆಪ್ತ ಸ್ನೇಹಿತ ಶಿವಣ್ಣ. ನಿಮ್ಗೆ ಗೊತ್ತಿರೋ ಹಾಗೆ ಶಿವಣ್ಣವರ ಮಗಳು ಭವಾನಿಯವರು ಆ ಕಾಲದಲ್ಲೇ ಪದವೀಧರೆಯಾಗಿದ್ರು. ಹಾಗಾಗಿ ಪದವೀಧರೆಯಾಗಿದ್ದಂತಹ ಭವಾನಿಯವರನ್ನ ರೇವಣ್ಣನವರಿಗೆ ತಂದುಕೊಂಡು ಮದುವೆ ಮಾಡಿಕೊಂಡ್ರು ಈ ದೇವೇಗೌಡರು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಭವಾನಿಯವರು ದೇವೇಗೌಡರ ಕುಟುಂಬಕ್ಕೆ ಎಂಟ್ರಿ ಕೊಟ್ಟೇ ಬಿಟ್ರು. ಆರಂಭದಲ್ಲಿ ಭವಾನಿ ರೇವಣ್ಣ ಸೈಲೆಂಟ್ ಆಗಿಯೇ ಇರ್ತಾರೆ, ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸ್ತಿರ್ತಾರೆ. ತೀರಾ ಯಾವುದೇ ವಿಚಾರಕ್ಕೆ ಮೂಗು ತೂರಿಸ್ತಾ ಇರಲಿಲ್ಲ. ದೇವೇಗೌಡರ ಕುಟುಂಬ ಪಡುವಲಿಪ್ಪೆಯಲ್ಲಿ ವಾಸವಾಗಿರುತ್ತೆ. ರಾಜ್ಯದ ಘಟಾನುಘಟಿ ನಾಯಕರೆಲ್ಲ ಅವರ ಮನೆಗೆ ಬಂದು ಹೋಗ್ತಿರ್ತಾರೆ, ವ್ಯವಹಾರಗಳು ನಡೀತಾ ಇರುತ್ತೆ. ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಂತಹ ಭವಾನಿ ರೇವಣ್ಣ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರೇವಣ್ಣ ಶಾಸಕರಾಗಿರ್ತಾರೆ. ನಂತರ ಭವಾನಿ ರೇವಣ್ಣ ನಿಧಾನವಾಗಿ ರಾಜಕೀಯಕ್ಕೆ ಬರಲು ಆಸಕ್ತಿ ತೋರ್ತಾರೆ. ಎರಡ್ ಸಾವಿರನೇ ಇಸ್ವಿಯ ಹೊತ್ತಿಗೆ ಆ ಕುಟುಂಬವನ್ನೇ ಕಂಟ್ರೋಲ್ಗೆ ತೆಗೆದುಕೊಳ್ಳುವ ಹಂತಕ್ಕೆ ಯಶಸ್ವಿ ಆಗ್ತಾರೆ. ಭವಾನಿ ರೇವಣ್ಣ ಕುಟುಂಬವನ್ನ ಯಾವ ರೀತಿ ನಡೆಸಬೇಕು ಅನ್ನೋದನ್ನ ಬಹಳ ಚೆನ್ನಾಗಿ ಕಲ್ತಿದ್ರು, ಬಹಳ ಬುದ್ಧಿವಂತೆ ಆಗಿದ್ರು. ಎರಡ್ ಸಾವಿರದ ನಾಲ್ಕರಲ್ಲಿ ರಾಜಕೀಯಕ್ಕೆ ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರಕ್ಕೆ ಸಕ್ರಿಯರಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ. ಆಗ ಅವರಿಗೆ ಟಿಕೆಟ್ ಸಿಗಲ್ಲ. ಅನೇಕ ಬಾರಿ ಎಲೆಕ್ಷನ್ನಲ್ಲಿ ಪ್ರಯತ್ನ ಪಡ್ತಾರೆ. ಎರಡ್ ಸಾವಿರದ ಎಂಟರಲ್ಲಿ ಪ್ರಯತ್ನ ಪಡ್ತಾರೆ, ಆಗಲೂ ಸಿಗೋದಿಲ್ಲ ಟಿಕೆಟು. ಹೀಗೆ ಅನೇಕ ಬಾರಿ ಇವರು ಟಿಕೆಟ್ಗೆ ಪ್ರಯತ್ನ ಪಡ್ತಾರೆ, ಎಷ್ಟೋ ಬಾರಿ ಟಿಕೆಟ್ಗಳು ಸಿಗೋದಿಲ್ಲ. ಆದರೂ ರಾಜಕೀಯದಲ್ಲಿ ತುಂಬಾ ಸಕ್ರಿಯವಾಗಿ ಪಾಲ್ಗೊಳ್ತಾರೆ.
ಆ devegowda ರು ಇವರು ಆ devegowda ರಿಗೆ ಏನಪ್ಪಾ ಅಂದ್ರೆ ಈ ಮನೆಯಿಂದ ಯಾರು ಹೆಣ್ಮಕ್ಳು ರಾಜಕೀಯಕ್ಕೆ ಬರಬಾರ್ದು ಅನ್ನೋದು ಒಂದು ಆ ಆಸೆ ಇರುತ್ತೆ. ಹಾಗಾಗಿ ಯಾರಿಗೂ ಇವರಿಗೆ ಟಿಕೆಟ್ ಕೊಡೋದಕ್ಕೆ ಸ್ವಲ್ಪ ನಿರಾಕರಣೆ ಮಾಡ್ತಾರೆ. ಇನ್ನ ನಿಮ್ಗೆ ಗೊತ್ತಿರೋ ಹಾಗೆ devegowda ರ ಇನ್ನೊಬ್ಬ ಪುತ್ರ ನಮ್ಮ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾದಂತಹ ಕುಮಾರಸ್ವಾಮಿ ಅವರು. ಸೊ ಕುಮಾರಸ್ವಾಮಿ ಅವ್ರ ಬಗ್ಗೆ ನಿಮ್ಗೆ ಹೆಚ್ಚೇನು ಹೇಳೋ ಅವಶ್ಯಕತೆ ಇಲ್ಲ. ಆಲ್ರೆಡಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅವರು ತುಂಬಾನೇ ಅವ್ರದೇ ಆದಂತಹ ಹೆಸರನ್ನ ಮೂಡಿಸಿದ್ದಾರೆ ಮತ್ತೆ ರೈತರಿಗಾಗಿ ತುಂಬಾ ಹೋರಾಟಗಳನ್ನ ಮಾಡಿದ್ದಾರೆ. ಇಂತಹ ಕುಮಾರಸ್ವಾಮಿ ಅವರು ಇವರ ಸಹೋದರ. ಹಾಗಾಗಿ ಇವರಿಬ್ಬರು ಸಹೋದರರಾಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿರ್ಬೋದು. ಆದರೆ ಇವರ ಕುಟುಂಬಕ್ಕೂ ಮತ್ತು ಭವಾನಿ ರೇವಣ್ಣ ಅವರ ಕುಟುಂಬಕ್ಕೂ ಅಷ್ಟೇನು ಒಳ್ಳೆಯ ಒಡನಾಟ ಇರಲಿಲ್ಲ. ಯಾಕೆಂದ್ರೆ ನಿಮಗೆ ಅದಕ್ಕೆಲ್ಲ ಕಾರಣ ಈ ಭವಾನಿ ರೇವಣ್ಣ ಅವರು. ನಿಖಿಲ್ ಕುಮಾರಸ್ವಾಮಿ ಆಗಿರ್ಬೋದು, Prajwal Revanna ಆಗಿರ್ಬೋದು, ಸೋದರರಾದ್ರೂ ಸಹ ಅಷ್ಟೊಂದು ಒಡನಾಟ ಇಟ್ಕೊಂಡಿರ್ಲಿಲ್ಲ. ಆ ಓವರ್ ಆಲ್ ಹೀಗೆ ಭವಾನಿ ರೇವಣ್ಣನವರು devegowda ರ ಮನೆಗೆ ಸೊಸೆಯಾಗಿ ಬಂದಂತವ್ರು. devegowda ರ ಮನೆಗೆ ಸೊಸೆಯಾಗಿ ಬಂದ ಮೇಲೆ ಏನೆಲ್ಲ ಆಯ್ತು ಅನ್ನೋದು ನಿಮಗೆ ಆಲ್ರೆಡಿ ಎಲ್ಲ ಮಾಧ್ಯಮಗಳಲ್ಲೂ ಹೇಳಿದರೆ ಅದನ್ನ ಹೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇದೇ ರೀತಿ ಇಂಟ್ರೆಸ್ಟಿಂಗ್ ಕಂಟೆಂಟ್ ಜೊತೆಗೆ. ತಪ್ಪದೇ ನೋಡ್ತಾ ಇರಿ ನಮ್ಮ ಪಬ್ಲಿಕ್ ಚಾಯ್ಸ್ ಕನ್ನಡ.
ಒಂದೂವರೆ ಕೋಟಿ ರೂಪಾಯಿ ಗಾಡಿ ಯಾವನಾರು ನೋಡಿ ಎಷ್ಟು ಡ್ಯಾಮೇಜ್ ಮಾಡಿ ನೋಡಿ ಇಲ್ಲಿ. ಈ ಗಾಡಿ ನಮ್ಮ ಬೋರ್ಡ್ ಇಲ್ಲ, ಇದಿಲ್ಲ, ಸ್ಕ್ರಾಚು. ಸಾಯಂಗಿದ್ರೆ ನೀ ಸಾಯ್ಬೇಕಾಗಿತ್ತು. ಬಸ್ ಗಿಸ್ಸಕ್ ಸಿಗಾಕೊಂಡು ನನ್ ಕಾರ್ ಡ್ಯಾಮೇಜ್ ಮಾಡಕ್ ನೀನ್ ಅವನು. ಈ ಕಡೆ ನಿನ್ ಬೈಕ್ ಪಕ್ಕ ನಿಂತ್ಕೊ. ನಂಬರ್ ಬರ್ಲಿ, ಇನ್ನೊಂಚೂರು ಈ ಕಡೆ ಬಾ. ಇನ್ನೊಬ್ರು ಇದ್ದವ್ರು ಯಾರು? ಇಲ್ಲ ನಾವ್ ಅಯ್ಯೋ ಇನ್ನೊಬ್ರು ಇವರೇ ಅಲ್ವಾ?
ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.